ಸರ್ವೆಗೆ ಬಂದಿದೆಯಾ? ನೋಟಿಸ್ ಜಾರಿ ಮಾಡಿ ಎಷ್ಟಿದೋ ಎಷ್ಟು ಎಲ್ಲಿದೆಯೋ ಎಷ್ಟಿದೆಯೋ ಉದ್ದಕ್ಕೂ ಅದೆಲ್ಲ ಮಾಡ್ಬಿಡಿ. ಇದೊಂದೇ ನಾ ಮ್ಯಾಟ್ರ್ ಬಂದಿರೋದು ನಿಮ್ಗೆ, ಇದು ಮಾತ್ರ ಮಾಡಕ್ ಬಂದಿದೆ ನಿಮ್ಗೆ.
ಹ್ಞೂನಪ್ಪ.
ಹೆಂಗೆ? ಯಾರು ಅವ್ರು ಅರ್ಜಿ ಕೊಟ್ಟಿರೋರು ಯಾರು?
ನೋಡಿ ಅರ್ಜಿ
ಯಾರು ಗ್ರಾಮಸ್ಥರು ಯಾರು? ತೋರ್ಸಿ ಅವರು.
ನಿಧಾನ
ಸ್ವಲ್ಪ ಇರಿ,
ನಿಧಾನವಾಗಿ ಅದೇ ಮಾತನ್ನ ನಿಧಾನವಾಗಿ ಮಾತಾಡಿ,
ಏ
ನಿಧಾನ ಮಾತಾಡಕ್ಕೆ
ನಿಧಾನವಾಗಿ
ಶಂಕರ ಶಂಕರ
ಇದಿಲ್ಲ ಇಲ್ಲಿ.
ಆರಾಮಾಗಿ ಮಾತಾಡಿ.
ಅರ್ಜಿ ಎಲ್ಲೇ ಅದು? ಮೆಮೊ ತಹಸೀಲ್ದಾರ್ ಹಾಕಿರೋ ಮೆಮೊ.
ಈ ಊರಲ್ಲಿ ಎಷ್ಟು ಖರಾಬುಗಳಿದೆ ಎಲ್ಲ ಮಾಡ್ಬೇಕು ಇವಾಗ. ಮಾಡ್ತೀರಾ? ಎಲ್ಲ ದಾಖಲೆ ಎತ್ಕೊಂಡ್
ಕೊಡಿ ಅಪ್ಲಿಕೇಶನ್ ಕೊಡಿ,
ಎಲ್ಲ ಕೊಡಿ ಕೊಡಿ ಗುರುವೇ, ಕೊಡಿ ಗುರುವೇ.
ಬಂದಿದ್ದೀರಾ? ಅಪ್ಲಿಕೇಶನ್ ಕೊಡಕ್ಕೆ ಇವಾಗ ಯಾವ ಕೊಟ್ಟಿದಾರ ಅವ್ರನ್ನೇ ಕೇಳಿ.
ಈಗ
ಎಲ್ಲ ಎಲ್ಲ ಎಷ್ಟಿದೆ ಇದೇ ಮಾಡಕ್ಕೆ ಅವ್ರಿಗೆ ಸಂಬಂಧ?
ಕೊಟ್ಟಿರೋದು ಕೇಳಿ, ನಿಧಾನವಾಗಿ ಮಾತಾಡಿ, ಕ್ಲಿಯರ್ ಮಾಡ್ತೀವಿ. ನಮಗ್ ಗೊತ್ತಿರೋದು ನಾವು ಕೊಟ್ಟಿದ್ದೀವಿ, ನಿಮಗ್ ಗೊತ್ತಿರೋದು ನೀವು ಒಂದು ಅಪ್ಲಿಕೇಶನ್ ಕೊಡಿ, ನಿಮಗೂ ರೆಸ್ಪಾನ್ಸ್ ಮಾಡ್ತಾರೆ,
ಮೆಮೊ ಅಂತ ವಾಟ್ಸಪ್ ಮಾಡಿ ಸರ್ ನನಗೆ.
ಸರ್, ಯಾರು ಸ್ಕೂಲ್ಗೆ ಯಾರು ಕೊಡೋಷ್ಟು ಏನು ಇದಿಲ್ಲ ಸಮಸ್ಯೆ.
ನಿಮ್ದು ಸರ್ವೆ ಮಾಡ್ತಾರೆ.
ಇವಾಗ ಎಷ್ಟು ಖರಾಬುಗಳಿದೆ ಅದೆಲ್ಲ ಸರ್ವೆ ಮಾಡ್ಬಿಟ್ಟು ಬಿಟ್ಕೊಳಕ್ಕೆ ಹೇಳಿ. ರೋಡ್ ಪಕ್ಕನೆ ಸಿಗುತ್ತೆ, ರೋಡ್ ಪಕ್ಕನೆ ಕೊಡೋಣ.
ಈಗ
ಯಾರಿಗೂ ಆ ಸ್ಕೂಲ್ಗೆ ರೋಡ್ ಎಲ್ಲೋ ನಾನ್ ಕೂಡ ಕೊಡ್ತೀನಿ ಅಲ್ಲಿ.
ಇಲ್ಲ ಇಲ್ಲಿ ಮಾಡ್ತಕ್ಕಂಥದ್ದು ಅಲ್ಲಲ್ಲ.
ನಾನು ಒಂದ್ 3 ಕುಂಟೆ ಕೊಡ್ತೀನಿ, ನಮ್ಗೆ ದಾರಿ ಕೊಡ್ತೀರಾ?
ಈಗ ಯಾರೋ ಪರ್ಸನಲ್ ಒಬ್ಬ ವ್ಯಕ್ತಿಗೆ ತೊಂದರೆ ಕೊಡ್ಬೇಕನ್ನೋ ಉದ್ದೇಶ ಇಲ್ಲ.
ಹೌದು,
ಒಂದು ಸ್ಕೂಲ್ ಕಟ್ಟಿದ್ರೆ ಮಕ್ಕಳಿಗೆ ಅದು ಅನುಕೂಲ ಆಗ್ತಕ್ಕಂಥದ್ದು.
ಇದು ಉದ್ದೇಶ ಇದು ನಿಮಗ್ ಗೊತ್ತಿಲ್ಲ, ಉದ್ದೇಶ ಬ್ಯಾರೆ ಇದೆ, ಇದು ಉದ್ದೇಶಗಳು ಬ್ಯಾರೆ ಇದೆ,
ಅಲ್ಲಲ್ಲ ಅಲ್ಲಲ್ಲ, ಉದ್ದೇಶ ಸರ್, ನಿಮ್ಮ ಉದ್ದೇಶ ಊರುಗಳ ಪ್ರತಿ ಹಳ್ಳಿಗಳಲ್ಲಿ ಇದೆ, ಪ್ರತಿ ಹಳ್ಳಿಗಳಲ್ಲಿ ಇದೆ. ಅವ್ರವ್ರ ಪರ್ಸನಲ್ ಅನ್ನ ಎತ್ಕೊಂಡ್ಬಂದು ಅಲ್ಲಲ್ಲ ನಾಲ್ಕು ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲ್ಸಗಳೇ
ಅರ್ಥ ಆಯ್ತಾ? ಕೊಡ್ಬೇಕು ಅಂದ್ರೆ ರೋಡ್ ಪಕ್ಕನೆ ಜಮೀನುಗಳಿದೆ, ಕೊಡ್ಬೋದು. ಇದು ಬೇಕು ಅಂತ ಮಾಡ್ತಾ ಇರೋದು ಇದು.
ಸರ್. ಅಲ್ಲ ಸರ್,
ಮಕ್ಕಳು ಓದಕ್ಕೆ ಸ್ಕೂಲ್ಗೆ
ಹೌದೌದು, ಅದು ನಮಗೂ ಗೊತ್ತು
ಈಗ
ಅದಕ್ಕೆ ಬೇಕಾಗಿ ಹೆಂಗೆ ಮಾಡ್ತಾರೆ ಹೇಳೋಣ?
ಸರ್, ಅದು ನಮಗೂ ಗೊತ್ತು.
ಅಲ್ಲಲ್ಲ, ಮಕ್ಕಳು ಭವಿಷ್ಯಕ್ಕೋಸ್ಕರ ಕೇಳ್ತಾ ಇರೋದು ಅವರು.
ಇವಾಗ ಇದು ಮಾಡಕ್ ಬರಲ್ಲ.
ಏನೋ ಯಾರೋ ಒಬ್ರು ಮನೆ ಕಟ್ಕೊಳಕ್ಕ ಇಲ್ಲ ಬೇರೆ ಏನೋ ಕಟ್ಟಕ್ಕಲ್ಲ ಕೇಳ್ತಾ ಇರೋದು, ಮಕ್ಕಳ ಭವಿಷ್ಯಕ್ಕೆ.
ಇದು ಕೂಡ ಇಲ್ಲೂ ಸೀನಪ್ಪ ಶಾಸ್ತ್ರಿ ಅಂತ ಇಲ್ಲಿ ನಾವು ತಗೊಂಡಿರೋ ದಾಖಲೆಗಳಿದೆ. ಅವರು ನಮ್ಮವರು ಬೆಂಗಳೂರಲ್ಲಿದ್ದಾರೆ, ಅವ್ರಿಗೂ ಇನ್ಫಾರ್ಮ್ ಮಾಡಿ ನೋಟಿಸ್ ಕೊಡಿ, ಅವರು ಬರ್ಲಿ, ಮಾಡೋಣ.
ಆ ಥರ ಮಾಡಿ ಎಲ್ಲರೂ ನೋಟಿಸ್ ಕೊಟ್ಬಿಟ್ಟು ಒಂದ್ಸರಿ ಫಿಕ್ಸ್ ಮಾಡಿ.
ಅದಕ್ಕೇನಿದೆ, ಫಿಕ್ಸ್ ಮಾಡ್ಬಿಡಿ, ಅದಕ್ಕೇನಿದೆ.
ಅಲ್ಲ, ಈಗ ನೀವು ಮಾಡ್ತಕ್ಕಂಥದ್ದು ಯಾರಾದ್ರೂ ಅಕ್ಕಪಕ್ಕ ಜಮೀನಿಗೆ ತಕರಾರು ಇರ್ತಕ್ಕಂಥದ್ದನ್ನ ಮಾಡ್ತಾ ಇದ್ದೀರಾ, ಸರ್ಕಾರಕ್ಕೆ ಜಾಗ ಬೇಕಂತ ಉದ್ದೇಶದಿಂದ ಮಾಡ್ತಾ ಇದ್ದೀರಾ?
ಇಲ್ಲ, ವಿಷಯ ಆದ್ರೆ ತಿಳಿಸ್ಬೇಕು.
ಅಲ್ಲ, ಅವ್ನಿಗೆ ಆಮೇಲೆ ಬಿಡ್ತಾರೋ ಬಿಡಲ್ವೋ ಅವ್ನು ಕೇಳ್ತೀವೋ ಬಿಡಕ್ಕೆ ಅವ್ರಿಗೆ ಸೇರಿದ್ದು ಅದೆಲ್ಲ.
ನೋಟಿಸ್ ಜಾರಿ ಆಗ್ಲಿಲ್ಲ ಅಂದ್ರೆ ವಿಷಯ ಆದ್ರೆ ತಿಳ್ಸಕ್ ಬರ್ಬೇಕು ಅವರು ಇಂಥವ್ರು ಅಂತ.
ನಮ್ ತಂದೆ ಜಾರಿ
ಅಲ್ಲಲ್ಲ,
ಒಂದ್ ಟಾಮ್ ಟಾಮ್ ಮಾಡಿಸ್ಬೇಕು ಊರಲ್ಲಿ.
ಮಾಡ್ತಾರೆ, ಜಾರಿ ಮಾಡ್ಬೇಕಲ್ಲ, ಜಾರಿ ಮಾಡಿದ್ಮೇಲೆ ಬರ್ಬೇಕಲ್ಲ.
ಇಲ್ಲಿ ಇಲ್ಲಿ ಅಧಿಕಾರಿಗಳು ಮಾಡ್ತಕ್ಕಂಥ ತಪ್ಪಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಇದೇ ತರ ಗೊಂದಲಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಅಧಿಕಾರಿಗಳು.
ಏನು ಮಾಡ್ತಿಲ್ಲ ಇವರು, ನಾವೇನ್ ಮಾಡೋದು?
ಅಲ್ಲ, ಮಾಡ್ತಕ್ಕಂಥದ್ದು ಕೆಲಸ ಲೀಗಲ್ ಆಗಿ ಮಾಡ್ಬೇಕು. ಈಗ ನಾವು ಕೇಳ್ತಕ್ಕಂಥದ್ದು ಯಾರ ಮನೆಗೆ ಬೇಕಂತ ಕೇಳ್ತಾ ಇಲ್ಲ, ಯಾರು ಪ್ರೈವೇಟ್ ಪರ್ಸನ್ ಬೇಕಂತ ಕೇಳ್ತಾ ಇಲ್ಲ. ಇಲ್ಲಿ ಇರ್ತಕ್ಕಂಥ ಬಡ ಮಕ್ಕಳಿಗೆ, ದಲಿತರಿಗೆ, ವಿಶೇಷವಾಗಿ ದಲಿತ ಮಕ್ಕಳೇ ಈ ಅಂಗನವಾಡಿಗಳಲ್ಲಿ ಓದ್ತಕ್ಕಂಥದ್ದು.
ಅಂಗನವಾಡಿ.
ಅದಕ್ಕೆ ಅಡ್ಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಈ ಅಧಿಕಾರಿಗಳ ಕುತಂತ್ರನ ಇಲ್ಲ ಊರು ಸವರ್ಣೀಯರ ಕುತಂತ್ರ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದು ಸುಮ್ಮನೆ ಬಿಡಲ್ಲ ನಾವಂತೂ. ಈಗ ಸರ್ವೆ ಮಾಡ್ತಕ್ಕಂಥದ್ದು ಅವ್ರ ಜಮೀನು ಹೋಗುತ್ತೆ, ಇವ್ರ ಜಮೀನು ಹೋಗುತ್ತೆ ಅಂತ ಹೇಳಿದ್ರೆ ಮಕ್ಕಳ ಭವಿಷ್ಯತ್ ಏನಾಗೋದು?
ಯಾರ ಜಮೀನು ಹೋಗೋದಿಲ್ಲ.
ಹಾ ಹಾ
ರೋಡ್ ಇದೆಯಾ, ರೋಡ್ ಮಾರ್ಜಿನ್ ಇದೆ, ಆ ರೋಡ್ ಮಾರ್ಜಿನ್ ಅಲ್ಲಿ ಮಾಡ್ಕೊಳ್ತಾರೆ ಅವರು. ಅದನ್ನ ಬಿಟ್ಬಿಟ್ಟು ಬೇರೆ ಇನ್ನೊಬ್ರು ಜಮೀನಲ್ಲಿ ರೋಡ್ ಯಾರು ಕೇಳಿಲ್ಲಲ್ಲ.
ಹಂಗಿರುವಾಗ ಬಿಟ್ಕೊಡ್ಬೇಕು ಜನಗಳಿಗೋಸ್ಕರ.
ಮಕ್ಕಳ ಭವಿಷ್ಯ ಸರ್, ಭವಿಷ್ಯ. ಯಾಕಂದ್ರೆ ನಾಳೆ ಬೆಳಗ್ಗೆ ಮಕ್ಕಳು ನೀವು ನಿಮ್ಗೂ ಒಂದ್ಸಲ ಇದು ಸರ್ಗ ಬರ್ತದೆ. ಬಿಟ್ರೆ ಒಂದ್ 2 ಅಡಿ 3 ಅಡಿ ಬಿಟ್ರೆ ದೊಡ್ಡ ವಿಷಯ ಏನಿಲ್ಲ.
ಊರಲ್ಲಿ ಎಷ್ಟು ಖರಾಬುಗಳಿದೆ.
ಊರ್ ಖರಾಬು, ಊರ್ ಖರಾಬು. ಈಗ ಊರ್ ಖರಾಬ್ ಬಗ್ಗೆ ನಾವು
ಸ್ಕೂಲ್ ಆಗ್ಲಿ,
ಸ್ವಲ್ಪ ಕೇಳಿ.
ನೀವೇ ಲೆಟರ್ ಕೊಡ್ರಿ.
ನೋಡಿ, ಎಲ್ಲಿ ಸ್ಕೂಲ್ ಎಲ್ಲಿ?
ಇಲ್ಲಿ Anganwadi ಜಾಗ ಇಲ್ಲೇ ಇದೆ ಅಂತ.
ಯಾರು?
ಯಾರು ಕೊಟ್ಟಿದಾರಲ್ಲ?
ಪತ್ರ ತೋರ್ಸ್ರಿ, ಬರ್ದ್ ಕೊಟ್ಟಿರೋದು, ರಿಜಿಸ್ಟರ್ ಮಾಡ್ಕೊಟ್ಟಿರೋದು.
ಏ ಇಲ್ಲಿ ಕೇಳ್ರಿ, ಊರೆಲ್ಲ ಮಾಡಕ್ಕೆ ಈ ಸರ್ವೆ ಸ್ಟಾಪ್ ಇಲ್ಲ.
ಅದೇ
ಫಸ್ಟ್ ಪಾಯಿಂಟ್.
ಸ್ಟಾಪ್ ಇಲ್ಲ ಅಂದ್ರೆ ಇದಕ್ ಮಾತ್ರ ಇದೆ.
ಸ್ಟಾಪ್ ಇಲ್ಲ. ಊರೆಲ್ಲ ಮಾಡಕ್ಕೆ ನಿನ್ಗೆ ಹೊಟ್ಟೆ ನೋವು ನಿನ್ಗೆ ಬರ್ತೈತೆ, ಊರೆಲ್ಲರಿಗೂ ಮಾಡಕ್ಕಾಗದು ನಾವು.
ಊರಲ್ಲಿ ಎಷ್ಟು ಖರಾಬ್
ಯಾರಿಗೆ ಹೊಟ್ಟೆ ನೋವು ಇದೆ ಅದು ಮಾಡ್ಬೇಕು.
ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಾವ್ ಎಷ್ಟು ಎಲ್ಲಿ ನಮ್ಗೆ ಅಗಲ ಬರ್ತದೋ, ಎಲ್ಲಿ ಅನುಕೂಲ ಆಗ್ತದ ಮಕ್ಕಳಿಗೆ, ಅಲ್ಲಿ ನಾವು ಎಲ್ಲ ಮಾತಾಡ್ಕೊಂಡು ನಾವ್ ಅಲ್ಲಿ ಬಿಟ್ಕೊಂತೀವಿ. ಯಾರು ಬಿಡೋಷ್ಟಿಲ್ಲ.
ಅಲ್ಲಲ್ಲ, ಇದು ಯಾರೋ ಒಬ್ರು ಕೊಟ್ಟ ಮೇಲೆ ನಾವೆಲ್ಲ ಸೇರ್ತೀವಿ ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಲ್ಲ, ಈಗ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಅದರಲ್ಲಿ ನಿಮ್ಮ ಮಕ್ಳು ಇರ್ತಾರೆ, ನಮ್ಮ ಮಕ್ಳು ಇರ್ತಾರೆ, ಈ ಊರಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮನೆಗಳಲ್ಲಿ ಇರ್ತಕ್ಕಂಥ ಮಕ್ಕಳು ಬರ್ತಾರೆ.
ಅದೇ
ಅದನ್ನ ಯಾರೋ ಒಬ್ರು ಕೊಡಕ್ಕೆ ಬರುವಾಗ ಬಂದ್ ಅಬ್ಜೆಕ್ಷನ್ ಮಾಡಿದ್ರೆ ಅಲ್ಲಲ್ಲ, ಇದು ಮೊದಲೇ ಕೊಡ್ಬೇಕಾಗುತ್ತೆ.
ವಿಷಯಕ್ಕೆ ನಾನು ಸ್ವಲ್ಪ answer ಮಾಡ್ತೀನಿ.
ನೀವು ಈ ಕೆಲಸ ನೀವು ಮಾಡಿದ್ರೆ ನಿಮ್ ಜೊತೆ ನಾವು ಬಂದು ಬರ್ತಾ ಇದ್ದೀವಿ.
ಈ ವಿಷಯಕ್ಕೆ ನಿಮ್ಗೊಂದು ಆನ್ಸರ್ ಕೊಡ್ತೀನಿ. ಯಾರೋ ಕೊಡ್ತಾ ಇದಾರಲ್ಲ, ಅವ್ರು ಕೊಡ್ಬೇಕು, ಮಕ್ಕಳಿಗೆ ಒಳ್ಳೇದಾಗ್ಬೇಕು ಅಂದ್ರೆ ರೋಡ್ ಪಕ್ಕನೆ ಖಾಲಿ ಜಮೀನುಗಳಿದೆ, ಅದ್ರಲ್ಲಿ ಕೊಡ್ಲಿ.
ಅಲ್ಲ, ಅದು ನೋಡಿ ಅವ್ರ
ನೀವು ಕೊಡಿ.
ನಾವು
ಅಲ್ಲಲ್ಲ, ನೀವು ಕೊಡೋದಿಲ್ಲ, ಕೊಟ್ಟವ್ರಿಗೂ ಬಿಡೋದಿಲ್ಲ. ಏನ್ ನ್ಯಾಯ ಇದು?
ಹೌದು.
ಅಲ್ಲಪ್ಪ, ನೀವೇ ಕೊಡಪ್ಪ. ಊರ್ ಭವಿಷ್ಯ ಅಲ್ಲ, ನೀನೇ ಕೊಡು.
ನೋಡ್ರಿ, ಗೂಗಲ್ ಮ್ಯಾಪ್ ಹಾಕ್ರಿ, ಗೂಗಲ್ ಮ್ಯಾಪ್ ಅಲ್ಲಿ ತೋರಿಸ್ತಾ ಇದೆ ಖರಾಬ್ ಅಂತ, ಖರಾಬ್ ಅಂತ ತೋರಿಸ್ತಾ ಇದೆ. ಯಾರು ಪರ್ಸನಲ್ ಜಮೀನ್ ಅಲ್ಲ ಇದು, ಸರ್ವೆ ನಂಬರ್ ಅಲ್ಲ ಇದು.
ఆ పానీల ఖరాబ్ ఉంటే మీరు ఇచ్చేయాల్సిండే పనులే.
ಎಷ್ಟು ಉದ್ದ ಇದೆಯೋ ಖರಾಬು,
ಎಷ್ಟು ಉದ್ದ ಇದೆಯೋ ಮಾಡ್ಕೊಳ್ಳುವಾಗ ಮಾಡ್ಕೊಳ್ಳಿ. ಈಗ ಎಸೆನ್ಷಿಯಲ್ ಏನಿದೆ ಅದನ್ನ ಮಾಡ್ತಾರೆ ಅಧಿಕಾರಿಗಳು.
ಅಗಲ ಬರುತ್ತೋ ಅಲ್ಲೇ ನಮ್ಗೆ ಅಂಗನವಾಡಿ ಸ್ಕೂಲ್ ಬೇಕಾದ್ರೆ ಅನುಕೂಲ ಮಾಡ್ಕೊಡೋಣ.
ಅವ್ರೇ
ಊರಿಗೆ ಆಚೆ ಬಿಡೋದಾ ಅಂಗನವಾಡಿ ಸ್ಕೂಲ್?
ಇವಾಗ ಯಾವ ಸರ್ವೆ ನಂಬರ್ ಇಂದ ಸ್ಟಾರ್ಟ್ ಆಗಿದೆ ಅಲ್ಲಿಂದ ಮಾಡಿ.
ನೀವು ಇಲ್ಲಿ ಸರ್ವೆ ಮಾಡೋ ತನಕ ನಾವೇನು ಬಿಡ್ಬೇಕಾಗಿಲ್ಲ. ಇವತ್ತು ಸರ್ವೆ ಮಾಡಿ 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 ಮುಗಿಸ್ಲಿ. ಅವ್ರದ್ದೇನಿದೆ ಅವ್ರದ್ದೇನಿದೆ ಎಕ್ಸ್ಟೆಂಟ್ ಅವ್ರ ಸರ್ವೆ ಮಾಡಿ ಸರ್ವೆ ಮಾಡಿ ಅವ್ರ ಎಕ್ಸ್ಟೆನ್ಷನ್ ಅವ್ರದ್ದೇನಿದೆ ಅವ್ರು ಬಿಡಿ.
ಅಬ್ಜೆಕ್ಷನ್ ಮಾಡ್ರಿ ಆಮೇಲೆ.
10 ವರ್ಷದಿಂದ ನಮ್ ಕಂದಾಯ ಅಧಿಕಾರಿಗಳು ನಾವು 10 ವರ್ಷದಿಂದ ಕೊಟ್ಟಿರೋ ದಾಖಲೆನೆ ಅವರೇ ಸರ್ವೆ ಮಾಡಿಲ್ಲ, ಅವರೇ ನಮ್ಗೆ ಅನುಕೂಲ ಮಾಡ್ಕೊಟ್ಟಿಲ್ಲ.
ನೀವು ಮಾಡಿ. ಬಿಡಿ, ಇವಾಗ ನೀವು ನಮ್ಗೆ ಬೇಕಾದನ್ನ ಮಕ್ಕಳಿಗೆ ಅನುಕೂಲ ಮಾಡ್ಬೇಕಂತ ನಾವು ಕೊಟ್ಟಿದ್ದೀವಿ.
ನೀವು ಮಾಡಿದ್ರೆ ನಿಮ್ ಜೊತೆ ಇರ್ತೀವಿ.
ಆಯ್ತಾ? ಈಗ ನೀವ್ ಹೇಳ್ತಾ ಇದ್ದೀರಲ್ಲ, ಊರೆಲ್ಲ ಮಾಡಿ.
ಅದೇ ಮಕ್ಕಳಿಗೆ ಅನುಕೂಲ ಮಾಡೋಣ, ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಲ್ಲಿಂದ ಮಾಡ್ಲಿ.
ಇಲ್ಲಿ ಕೇಳೋಣ, ನಮ್ಗೆ ಬೇಕಾದ್ರೆ ನಾವು ಕೊಟ್ಟಿದ್ದೀವಿ. ನಿಮಗೆ ಊರೆಲ್ಲ ಮಾಡ್ಬೇಕಂದ್ರಲ್ಲ, ನೀವು ಅಪ್ಲಿಕೇಶನ್ ತಾಲೂಕು ಆಫೀಸಲ್ಲಿ ಈ ತರ ಎಲ್ಲ
ಊರಲ್ಲೆಲ್ಲ ಇದೇ ಖರಾಬು, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಸರ್ವೆ ಮಾಡಿ, ಸರ್ವೆ ಇದಾರಲ್ಲ.
ಈಗ ಸರ್ವೇರ್ ಇದ್ದಾರಲ್ಲಪ್ಪ.
JCB
ಖರಾಬ್ ಮಾಡಬೇಡ ಅಂತ
ಸರ್ವೆ ಮಾಡ್ಲಿ ಬಿಡಿ.
ನೋಟಿಸ್ ಬರ್ಲಿ.
ರಂಗಣ್ಣ, ಸರ್ವೆ ಮಾಡಿಸಿ. ಅವ್ರದ್ದೇನಿದೆ, ಅವ್ರದ್ದು ಎಕ್ಸ್ಟೆಂಟ್ ಏನಿದೆ
ಖರಾಬ್ ಜಾಗಕ್ಕೆ ಯಾರಿಗೂ ನೋಟಿಸ್ ಕೊಡಂಗಿಲ್ಲ.
ಇವಾಗ ನಮ್ಮ ಸಮಸ್ಯೆ ಐತಲ್ಲಿ, ನಮ್ಮ ಸಮಸ್ಯೆ ಆಯ್ತು. 5 ಜನ ರೈತರು ಖರಾಬಲ್ಲಿದ್ರು, ಅವರು ಕೂಡ ನೋಟಿಸ್ ಕೊಟ್ಟಿದ್ದೀವಿ. ಆವಾಗ್ಲೂ ಮಾಡ್ಸಿಲ್ಲ, ಮಾಡಕ್ಕಾಗಿಲ್ಲ.
ಖರಾಬಲ್ಲಿರೋದು ಸರ್ಕಾರಿ ಜಮೀನಿಗೆ ಯಾರು ನೋಟಿಸ್ ಕೊಡಂಗಿಲ್ಲ.
ಇವಾಗ ಪ್ರೆಸೆಂಟ್ ಇವಾಗ ಒಂದು ವಾರ ಕೂಡ ಆಗಿಲ್ಲ, 4 ದಿವಸ ಕೂಡ ಆಗಿಲ್ಲ ಇನ್ನ.
ನೋಡಿ, ನಿಮ್ಮ ಸರ್ವೆ ಏನೋ ಸರ್ವೆ ಮಾಡ್ಬೇಕಂದ್ರೆ ಅಕ್ಕಪಕ್ಕ ಆಜು ಬಾಜುಗೆ ನೋಟಿಸ್ ಜಾರಿ ಮಾಡ್ಬೇಕು.
ಅದೇ ಒಂದು ಕೊಡ್ಸ್ಕೊಂಬಲ್ಲ.
ಸರ್ಕಾರಿ ಜಮೀನುಗಳಿಗೆ ಮತ್ತೆ ಗ್ರಾಮ ಠಾಣೆಗಳಿಗೆ ಇದೆ ಖರಾಬುಗಳಿಗೆ ಯಾವ ಸರ್ಕಾರಿ ಜಮೀನಿಗೆ ನೋಟಿಸ್ ಜಾರಿ ಮಾಡಂಗಿಲ್ಲ.
ಇದ್ರ ಮುಂಚೆ ನಾವು ಕೊಟ್ಟಿದ್ದೀವಿ.
ಕೇಳಿ
ಇದ್ರ ಮುಂಚೆ ನಾವು ಕೊಟ್ಟಿದ್ದೀವಿ.
ಕೇಳಿ.
ಅಲ್ಲ.
ಏನ್ ಸರ್?
ಮಲ್ಲಬಾಯಿ, ಅಲ್ಲಿ ನಾವು ಕೊಟ್ಟಿದ್ದೀವಲ್ಲ, ಅದು ಕ್ಲಿಯರ್ ಮಾಡ್ಸಿ ಆಮೇಲೆ ಇದು ಮಾಡ್ಸಿ. ನಾವು ಫಸ್ಟ್ ಕೊಟ್ಟಿರೋದಾ, ಅವ್ರು ಫಸ್ಟ್ ಕೊಟ್ಟಿರೋದಾ?
ಅಲ್ಲಲ್ಲ, ನಿಮ್ ಜಮೀನ್ ಮಾಡ್ಬೇಕಂದ್ರೆ
ನಾವು ಫಸ್ಟ್ ಕೊಟ್ಟಿದ್ದೀವಲ್ಲ, ಅದು ಕ್ಲಿಯರ್ ಮಾಡಿ, ಅದು ಕ್ಲಿಯರ್ ಮಾಡ್ಬಿಟ್ಟು ಬಂದು ಮಾಡಿ.
ನೋಡಪ್ಪ, ಅದು ಮಾಡೋದಕ್ಕೆ ಮಾನ್ಯ ತಹಸೀಲ್ದಾರ್ ಅವರು ಟೈಮ್ ಕೊಟ್ಟಿದ್ದಾರೆ, ಮಾಡ್ಕೊಡ್ತೀವಿ, ಅರ್ಥ ಆಯ್ತಾ?
ಇದಕ್ಕೂ ಟೈಮ್ ಬೇಕು ಅಂತ ಕೇಳ್ತಾ ಇದ್ರಿ, ಟೈಮ್ ಕೊಡಿ.
ಏನು ಕ್ಯಾಸಂಬಳ್ಳಿ ಬಡ ಮಕ್ಕಳಿಗೆ ಇಲ್ಲಿ ಅಂಗನವಾಡಿ ನಿರಂತರವಾದ ಒಂದು ಕಟ್ಟಡವಿಲ್ಲ. ಖಾಸಗಿ ಕಟ್ಟಡದಲ್ಲಿ ನಮ್ಮ ದಲಿತ ಮತ್ತು ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ಬಡ ಮಕ್ಕಳು ಖಾಸಗಿ ಬಿಲ್ಡಿಂಗ್ ಅಲ್ಲಿ ಇಲ್ಲಿ ಅಂಗನವಾಡಿಯನ್ನು ನಡೆಸ್ತಕ್ಕಂಥ ಒಂದು ಸ್ಥಿತಿ ಈ ಸರ್ವೆರೆಡ್ಡಿ ಹಳ್ಳಿಯಲ್ಲಿ ನಡೀತಾ ಇದೆ. ಅದನ್ನ ಮನಗಂಡು ಇಲ್ಲಿ ಸಾರಿ ಬೂರ್ದಮಟ್ಟೆ ಗ್ರಾಮದಲ್ಲಿ ಅದನ್ನ ಮನಗಂಡಕ್ಕೆ ಇಲ್ಲಿ ಇರ್ತಕ್ಕಂಥ ಒಬ್ಬ ಶ್ರೀಧರ್ ರೆಡ್ಡಿ ಅಂತಕ್ಕಂಥವ್ರು ಅವರ ಜಾಗದಲ್ಲಿ, ಸ್ವಂತ ಜಾಗದಲ್ಲಿ ಒಂದಷ್ಟು ಜಾಗವನ್ನು ಕೊಟ್ಟಿದ್ದಾರೆ. 20ಕ್ಕೆ 30 ಏನೋ ಒಂದಷ್ಟು ಜಾಗವನ್ನು ಕೊಟ್ಟಿದ್ದಾರೆ. ಆ ಜಾಗವನ್ನ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದಾರೆ ಅವರು. ಸರ್ಕಾರಕ್ಕೆ ಬಡ ಮಕ್ಕಳಿಗೆ ಅಂಗನವಾಡಿ ಕಟ್ಟಡವನ್ನ ಕಟ್ಕೊಳ್ಳಿ ಅಂತೇಳಿ ಅವರು ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿ ಕೊಟ್ಟಿರ್ತಕ್ಕಂಥ ಜಾಗಕ್ಕೆ ಹೋಗಲು ಬರಲು ಸರ್ಕಾರ ಜಾಗ ಇದ್ರೂ ಕೂಡ ಅಲ್ಲಿರ್ತಕ್ಕಂಥ ಕೆಲವರು ಅವರ ವೈಯಕ್ತಿಕ ಪರ್ಸನಲ್ ಪ್ರಾಬ್ಲಮ್ ಅನ್ನ ಇಟ್ಕೊಂಡು ಅದನ್ನ ಸರ್ವೆ ಮಾಡಕ್ಕೆ ಬಿಡದೇ ಇರ್ತಕ್ಕಂಥದ್ದು ದುರಂತ. ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಖಂಡನೆಯನ್ನ ಇಲ್ಲಿ ರೆಕಾರ್ಡ್ ಮಾಡ್ತಾ ಇದೆ. ಇದು ಯಾರೋ ಒಬ್ಬ ಪರ್ಸನಲ್ ವ್ಯಕ್ತಿಗೆ, ಸ್ವಂತ ಜಮೀನ್ದಾರಿಗೆ ನಾವು ಸಪೋರ್ಟ್ ಮಾಡಕ್ಕೆ ಬರಲಿಲ್ಲ. ಇಲ್ಲಿ ಇರ್ತಕ್ಕಂಥ ಈ ಗ್ರಾಮದಲ್ಲಿ ಇರ್ತಕ್ಕಂಥ ಬಡ ಮಕ್ಕಳಿಗೆ, ದಲಿತ ಮಕ್ಕಳಿಗೆ ಒಂದು ಅಂಗನವಾಡಿ ಕಟ್ಟಡ ಬರ್ತದೆ ಅಂತ ಹೇಳಿದ್ರೆ ನಮಗೆಲ್ಲ ಕೂಡ ಒಂದು ರೀತಿಯಲ್ಲಿ ಸಂತೋಷ ಆಗ್ತಾ ಇದೆ. ಯಾರು ಈ ಕಾಲದಲ್ಲಿ ಅರ್ಧ ಅಡಿ ಜಾಗವನ್ನು ಕೊಡಲ್ಲ. ಆದ್ರೆ ಒಬ್ಬ ವ್ಯಕ್ತಿ ಒಂದು ಬಿಲ್ಡಿಂಗ್ ಕಟ್ಕೊಳಕ 30ಕ್ಕೆ 40 ಜಾಗವನ್ನ ರಿಜಿಸ್ಟರ್ ಮಾಡಿಕೊಟ್ಟಿರ್ತದ ಅಂತ ಹೇಳಿದ್ರೆ ಅವನಿಗೆ ಎಲ್ಲೇ ಹೆಸರು ಬರ್ತದೋ, ಅವನು ಎಲ್ಲಿ ದೊಡ್ಡ ಮನುಷ್ಯನ ಆಗ್ಬಿಡ್ತಾನೆ ಅಂತಕ್ಕಂಥ ಹೊಟ್ಟೆ ಕಿಚ್ಚಿಯಲ್ಲಿ ಕೆಲವರು ಇದನ್ನ ತೊಂದರೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಜಾಗದಲ್ಲಿ ಆ ಕಟ್ಟಡಕ್ಕೆ, ಆ ಜಾಗಕ್ಕೆ ಹೋಗೋ ಬರುವಾಗ ಜಾಗ ಇರುವಾಗ ಅದು ನಮಗೆ ಇದೆ, ನಮ್ಮ ಜಾಗ ನಮಗೆ ರಿಜಿಸ್ಟರ್ ಆಗಿದೆ, ನಮಗೆ ಅಗ್ರಿಮೆಂಟ್ ಆಗಿದೆ, ನಮ್ಮ ತಾತಂತ್ರದ್ದು ಅದು ಮುತ್ತಾತಂತ್ರದ್ದು ಅಂತೇಳಿ ಇಲ್ಲಿ ಬಂದು ತೊಂದರೆ ಕೊಡ್ತಕ್ಕಂಥದ್ದು ಸರಿಯಾದ ರೀತಿಯಾದ ಒಂದು ಪದ್ಧತಿ ಅಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ಕಾರಣಕ್ಕೂ ಈ ಸರ್ವೆ ರೆಡ್ಡಿ ಬೂಡ್ದಮೆಟ್ಟಿ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ಅಬ್ಜೆಕ್ಷನ್ ಮಾಡಿದ್ರೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೇವೆ. ಇಲ್ಲಿ ಇದೇ ಗ್ರಾಮದಲ್ಲಿ ಇಲ್ಲೇ ಕೂತ್ಕೊಳ್ತೀವಿ. ಬೇಕಾದ್ರೆ ಯಾರು ಅಧಿಕಾರಿಗಳು ಬರ್ತಾರೆ ಬರಲಿ, ನಾವು ಇಲ್ಲೇ ಕೂತ್ಕೊಳ್ತೀವಿ. ಇಲ್ಲಿ ಸರ್ವೆ ಮಾಡಿ ಆ ಜಾಗ ಆ ಬಿಲ್ಡಿಂಗ್ಗೆ ದಾರಿಯನ್ನು ಮಾಡಿಕೊಡ್ಬೇಕಂತ ಈ ಮೂಲಕ ನಿಮ್ಮ ಮೀಡಿಯಾ ಮುಖಾಂತರ ತಹಸೀಲ್ದಾರು ಮತ್ತೆ ಈಗ ಸರ್ಕಾರ ಅಧಿಕಾರಿಗಳ ಹತ್ರ ಮನವಿ ಮಾಡ್ಕೊಳ್ತೀವಿ. ನಾವು ಯಾರು ನಮ್ಮ ಪರ್ಸನಲ್ಗಾಗಿ ಕೇಳ್ತಾ ಇಲ್ಲ. ಇಲ್ಲಿ ಒಂದು ಕಟ್ಟಡ, ಸರ್ಕಾರ ಕಟ್ಟಡ ಬಡ ಮಕ್ಕಳಿಗೆ ಅನುಕೂಲವಾಗಿ ಮಾಡಿಕೊಡ್ತಕ್ಕಂಥದಕ್ಕೆ ಈ ಊರಿನಲ್ಲಿರ್ತಕ್ಕಂಥ ಹಿರಿಯರು ಎಲ್ಲರೂ ಗ್ರಾಮಸ್ಥರೆಲ್ಲ ಕೋಆಪರೇಟ್ ಮಾಡ್ಬೇಕಂತೇಳಿ ಮನವಿ ಕೊಳ್ತಾ ಇದ್ದೀವಿ ಬಂಧುಗಳೇ.
ನಾವು ಬೂಡ್ಮಠ ಗ್ರಾಮದಲ್ಲಿ ಇವತ್ತು ಅಂಗನವಾಡಿ ಕಟ್ಟಡಕ್ಕೋಸ್ಕರ ಒಂದು ನಿವೇಶನವನ್ನು ದಾನವಾಗಿ ನೀಡಿರ್ತೇವೆ. ಆ ನಿವೇಶನಕ್ಕೆ ರಸ್ತೆ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಒಂದು 40 ಅಡಿ ದೂರ ಮೇನ್ ರೋಡಿಂದ. ಅದು ಸರ್ಕಾರಿ ಜಾಗ ಇತ್ತು, ಸರ್ಕಾರಿ ಖರಾಬ್ ಇರೋದ್ರಿಂದ. ಸೊ ಅಲ್ಲಿ ನಾವು ಬಿಟ್ಕೊಡ್ಬೇಕಂತ ರಿಕ್ವೆಸ್ಟ್ ಮನವಿ ಮಾಡಿದ್ವಿ ತಹಸೀಲ್ದಾರ್ ಮೇಡಮ್ ಅವ್ರಿಗೆ. ಇವತ್ತು ತಹಸೀಲ್ದಾರ್ ಮೇಡಮ್ ಅವರು ಮತ್ತು ಸಂಘಟನೆಯವ್ರ ಸಹಾಯದಿಂದ ಇವತ್ತು ಬಂದು ಸರ್ವೆ ನಡೀತು. ಸರ್ವೆ ಅದರ ಇದು ಅವರು ಇದು ಮಾಡ್ಕೊಂಡು ಹೋಗಿದ್ದಾರೆ. ಸೊ ನಾವಲ್ಲೊಂದು ಮಾಡಲ್ ಅಂಗನವಾಡಿಗೆ ಅಂತ 30ಕ್ಕೆ 30 ಬೇಕು ಅಂತ ಅದು ನಿವೇಶನ ಕೊಡ್ತೀವಿ. ಇನ್ನೂ ಸ್ವಲ್ಪ ಬೇಕಾದ್ರೂ ಕೊಡ್ತೀವಿ, ನಮಗೇನು ಇದ್ರೇನಿಲ್ಲ. ಒಂದು 5 ಅಡಿ 4 ಅಡಿ ಬೇಕಾದರೆ ಒಂದು ವೇಳೆ ಎಕ್ಸ್ಟೆಂಡ್ ಮಾಡ್ಕೊಳ್ಬೇಕಾದ್ರೆ ಮಾಡಲ್ ಅಂಗನವಾಡಿ ಅಂದಾಗ ಏನಾದರೂ ಹೊಸ ಎಕ್ವಿಪ್ಮೆಂಟ್ಸ್ ಅದು ಇದು ಬಂದು ಅಡ್ಜಸ್ಟ್ ಮಾಡಿ ಕೊಡ್ತೀವಿ. ನಮ್ಮೂರಲ್ಲಿ ನಮಗೇನಾದರೂ ಒಂದು ಸುಸಜ್ಜಿತವಾದ ಒಂದು ಅಂಗನವಾಡಿ ಕೇಂದ್ರ ಬೇಕು ಅಂದ್ಬಿಟ್ಟು ಇದು ಮಾಡ್ತೀವಿ. ಇವಾಗ ಹಲವಾರು ವರ್ಷ ಆಯ್ತು ಈ ಊರಲ್ಲಿ ಅಂಗನವಾಡಿ ಚಾಲನೆ ಆಗಿ, ಸುಮಾರು ಒಂದು 35-40 ವರ್ಷ ಆಯಿತು. ಯಾವಾಗಲೂ ಪಾಪ ಸ್ಕೂಲಲ್ಲಿತ್ತು, ಅದು ಸ್ಕೂಲಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ರು. ಮತ್ತು ಅವರು ಸ್ಕೂಲ್ ಡೆಮಾಲಿಷನ್ ಆದಮೇಲೆ ಅವ್ರ ಜಾಗ ಇಲ್ಲ, ಇವಾಗ ಬೇರೆ ಕಡೆ ಬಾಡಿಗೆಗಿದ್ದಾರೆ. ಸೊ ಇದು ಒಂದು 3-4 ವರ್ಷದಿಂದ ಇದೇ ಥರ ನಡ್ಕೊಂಡು ಹೋಗ್ತಾಯಿದೆ. ಸೊ ಅದರಿಂದ ನಮಗೆ ಹಿಂಗೆ ಮಾತಾಡುವಾಗ ಯಾರ ಹಿರಿಯರು ಈ ಥರ ಜಾಗ ಕೊಡಿ ಅಂತ ಹೇಳಿದ್ರು ನಮ್ಮ ಶಾಸಕರು. ಆವಾಗ ಮಾತಾಡ್ಬಿಟ್ಟು ನಾವು ಅದನ್ನು ಕೊಟ್ಟಿದ್ದೀವಿ. ಸೊ ಅದಕ್ಕೋಸ್ಕರ ದಾರಿ ಬೇಕಂತ ರಿಕ್ವೆಸ್ಟ್ ಮಾಡಿದ್ರೆ ಇವತ್ತು ಬಂದು ಸರ್ವೆ ಮಾಡಿದ್ದಾರೆ, ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ಅದು ಅವ್ರು ಪೂರ್ತಿ ದಾರಿ ಬಿಡಿಸ್ಕೊಟ್ರೆ ನಮಗೆ ಎಲ್ಲ ಸಾರ್ವಜನಿಕರಿಗೆ ಎಲ್ರಿಗೂ ಒಳ್ಳೆಯದಾಗುತ್ತೆ. ನಾಳೆ ಮಕ್ಕಳಿಗೂ ಈ ಮುಂದಿನ ಇದಕ್ಕೆ ಎಲ್ರಿಗೂ ಅನುಕೂಲವಾಗಿರುತ್ತೆ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಸರ್ಕಾರಿ ಜಾಗದಲ್ಲಿ ಸರ್ವೆ ಮಾಡಿದಾರ ರಸ್ತೆ ಅಲ್ಲ ಖಾಸಗಿ ಅವ್ರ ಹತ್ರ ಕೇಳಿದ್ದಾರೆ?
ಸರ್ಕಾರಿ ಜಾಗದಲ್ಲಿ ರಸ್ತೆ ಸರ್ವೆ ಮಾಡಿದ್ದಾರೆ. ಸರ್ಕಾರಿ ಜಾಗದಲ್ಲಿ ಮಾಡಿದ್ಮೇಲೆ ಅವರು ಇಲ್ಲಿ ನೋಡಿದ್ರೆ ಸರ್ಕಾರಿ ಖರಾಬ್ ಅಂತದೆ, ಬಟ್ ಆದರೆ ನಮ್ಗೆ ಏನಂತ ಅವ್ರಿಗೆ ಗೊತ್ತಿಲ್ಲ. ಅವ್ರು ಸರ್ವೆ ಅವ್ರು ಹೇಳಬೇಕು ಎಷ್ಟು ದೂರ ಬರುತ್ತೆ ಏನು ಬರುತ್ತೆ ಅಂತ ಅವ್ರು ನಮ್ಗೆ ಗೊತ್ತಿಲ್ಲ. ಬೇರೆಯವ್ರ ಪಕ್ಕದಲ್ಲಿರೋರು ಇದ್ದರೆ ಕೂಡ ಪಕ್ಕದ ಮನೆಯವರು ಇಲ್ಲೊಂದು 4-5 ಅಡಿ ಅವರು ಹೊಂದಾಣಿಕೆ ಮಾಡಿಕೊಟ್ಟಿದ್ದಾರೆ. ಇವರು ಹೊಂದಾಣಿಕೆ ಮಾಡಿಕೊಟ್ರೆ ಎಲ್ರಿಗೂ ಉಪಯೋಗಕರವಾಗುತ್ತೆ. ಇದೇನು ನಮಗಂತೂ ಪರ್ಸ್ನಲ್ ಏನಿಲ್ಲ, ಅವ್ರಿಗಂತೂ ಪರ್ಸ್ನಲ್ ಏನಿಲ್ಲ. ಎಲ್ರಿಗೂ ನಾಳೆ ಅವ್ರ ಮನೆ ಮಕ್ಕಳು ಇರ್ತಾರೆ, ನಮ್ಮ ಮನೆಯಲ್ಲಿ ಮಕ್ಕಳು ಇರ್ತಾರೆ, ಇಲ್ಲ ಹಲವಾರು ಊರಿನಲ್ಲಿ ಹಲವಾರು ಜನರು ಮಕ್ಕಳು ಇರ್ತಾರೆ. ಅವ್ರು ಬಂದು ಓದ್ಕೊಳ್ಳೋದಕ್ಕೆ ಒಂದು ಮಾಡಲ್ ಅಂಗನವಾಡಿ ಅಂದರೆ ಬೇರೆ ಆಟ ಆಡೋದಕ್ಕೆ ಎಲ್ಲದಕ್ಕೆ ಬೇರೆ ಅಂಗನವಾಡಿಗಿಂತ ಒಂದು ಸ್ವಲ್ಪ ವಿಭಿನ್ನವಾಗಿರ್ಬೋದು. ಏನಕ್ಕಂದರೆ ಅವ್ರ ಆಟದ ಮೈದಾನ, ಆಟ ಸಾಮಾನು ಅದು ಇದು ಎಕ್ಸ್ಟ್ರಾ ಕೊಡ್ತಾರೆ ಅನ್ಸುತ್ತೆ. ಅದರಿಂದ ನಾವು ಅದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ವಹಿಸಿ ಅದಕ್ಕೆ ನಾವು ಅದನ್ನು ದಾನ
ಕಾರಣ ಏನಂದರೆ, ಎನ್.ಜಿ. ಹುಲಕೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಎನ್.ಜಿ. ಹುಲಕೂರು ಕೆರೆಯಲ್ಲಿ ಈ NH highway ಅವರು ಅಕ್ರಮವಾಗಿ ಮಣ್ಣು ತೆಗಿತಾ ಇದ್ದಾರೆ. ಅದು ಲಿಮಿಟ್ಸ್ ಇಲ್ಲ, ಡೆಪ್ತ್ ಹೋಗಕ್ಕೆ ಲಿಮಿಟ್ಸ್ ಇಲ್ಲ ಅವ್ರಿಗೆ. 1 ಮೀಟ್ರು ಪಂಚಾಯತಿ ಅವ್ರ ರೇಟ್ಸ್ ಇರೋದು 3/4 ಮೀಟ್ರ್ ಇರೋದು, ಆದ್ರೂ ಅವರು 2 ಮೀಟ್ರ್ ಡೆಪ್ತ್ ಹೋಗ್ತಾ ಇದ್ದಾರೆ. ಈ ಸುತ್ತಮುತ್ತಲ ಕೆರೆಯಲ್ಲಿ ಮಣ್ಣೆಲ್ಲ ಖಾಲಿ ಮಾಡಿದ್ದಾರೆ, 20 ಅಡಿ ಡೀಪ್ ಹೋಗಿದ್ದಾರೆ ಅವರು. ಆದರೆ ಮುಂದಿನ ದಿವಸಗಳಲ್ಲಿ ರೈತರಿಗೆ ಒಂದು 10 ಟ್ರಾಕ್ಟರ್ ಮಣ್ಣು ಬೇಕಂದ್ರೂ ರೈತರಿಗೆ ಸಿಗಲ್ಲ. ಇವತ್ತು ಕೆರೆಯನ್ನು ಉಳಿಸ್ಬೇಕು ಅಂತ ಈ ಉದ್ದೇಶದಿಂದ ರೈತರೆಲ್ಲ ಇಲ್ಲಿ ಸೇರಿದ್ದೀವಿ.
ಅಂದ್ರು ರಾಣ್ಣ
ಸುಮಾರು ಒಂದು ತಿಂಗಳಿಂದ ಈ ಕೆರೆಯಲ್ಲಿ ಆವಾಗ ಆವಾಗ ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ರಜಾ ದಿನ ನೋಡಿಕೊಂಡು ಮಣ್ಣು ತೆಗಿತಾ ಇದ್ದಾರೆ ಅವರು. ಇದುವರೆಗೂ ಯಾವುದೇ ರಾಯಲ್ಟಿ ಕಟ್ಟಿಲ್ಲ, ರಾಜ್ಯದಲ್ಲಿ ಕಟ್ಟಿಲ್ಲ, ಮೈಸೂರಿಗಾಗಲಿ ಪಂಚಾಯತ್ವರಿಗಾಗಲಿ ಯಾರಿಗೂ ಇಲ್ಲ.
ಸಂಬಂಧಪಟ್ಟ ಮಾತಾಡಲಿ.
ಮತ್ತೆ ಸಂಬಂಧಪಟ್ಟ ಅಧಿಕಾರಿ ಇವರು ಮೈಸೂರು ಆಫೀಸ್ಗೆ ಕೋಲಾರ ಕೊಟ್ಟಿದ್ವಿ 1ನೇ ತಾರೀಕು 7ನೇ ತಿಂಗಳು. DC ಕಚೇರಿಯಲ್ಲಿ ಕೊಟ್ಟಿದ್ವಿ, ಟಪಾಲಲ್ಲಿ ಕೊಟ್ಟಿದ್ವಿ, DCಗೂ ಮಾಹಿತಿ ತಿಳಿಸಿದ್ವಿ, ಜಿಲ್ಲಾಧಿಕಾರಿಗೆ. ಮತ್ತು ಪಂಚಾಯತಿಯಲ್ಲಿ ಕೊಟ್ಟಿದ್ವಿ 1ನೇ ತಾರೀಕು 7ನೇ ತಿಂಗಳು. ಈ ಥರ ಅಕ್ರಮವಾಗಿ ಮಣ್ಣು ತೆಗಿತಾರೆ, ಅವ್ರಿಗೆ ಪರ್ಮಿಷನ್ ಕೊಡಬಾರ್ದು, ಮುಂದಿನ ದಿನಗಳಲ್ಲಿ ರೈತರಿಗೆ ಮಣ್ಣು ಬೇಕಾಗಿರೋ ಉದ್ದೇಶದಿಂದ ಅದಕ್ಕೆ ನೀವು ಅವ್ರಿಗೆ ಅನುಮತಿ ಕೊಡಬಾರ್ದು ಅಂತ ನಾವು ಅಲ್ಲಿ ಒಂದು ಅರ್ಜಿ ಕೊಟ್ಟಿದ್ವಿ ಪಂಚಾಯತಿ.
ಏನು ಕ್ರಮ ಕೈಗೊಂಡಿದ್ದಾರೆ ಇವರು?
ಇದುವರೆಗೂ ಏನು ಕ್ರಮ ಕೈಗೊಂಡದ್ದು ಗೊತ್ತಿಲ್ಲ. ನಿನ್ನೆ ಎಲ್ಲ ಮೊನ್ನೆ ಶನಿವಾರ ದಿವಸ ಟಿಪ್ಪರ್ಗಳು ಹಿಟಾಚಿಗಳು ಕೆಲಸ ಮಾಡ್ತಾಯಿದ್ವು. ಹೋಗಿ ಕೇಳಿದ ತಕ್ಷಣ ನಮ್ಗೆ ಪರ್ಮಿಷನ್ ಆಗಿದೆ, ನಾವು ತೆಗಿತಾ ಇದೀವಿ ಅಂತ ಹೇಳಿದ್ರು. ನಾನು ಹೋಗಿ ಮತ್ತೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ. ಸಾಹೇಬ್ರ ಹತ್ರ ಮಾತಾಡ್ಕೊಂಡು ಬಂದಿದ್ದಾರೆ, ಆದರೆ PDO switch off, phone ತೆಗಿತಾ ಇಲ್ಲ.
ಈಗ ಅವರು ಇಷ್ಟು ಮೀಟ್ರ್ ಅಡಿ ತೆಗಿಬೇಕಂತ ಪರ್ಮಿಷನ್ ಕೊಟ್ಟಿದ್ದಾರೆ, ಅದು ನೀವು ತೆಗಿಲೇಬಾರ್ದು ಅಂತನಾ, ಇಲ್ಲ ಮಿತಿ ಮೀರಿ ತೆಗಿತಾ ಇದ್ದಾರೆ ಅಂತನಾ?
ಕೊಟ್ಟಿಲ್ಲ ಸರ್, ಮಿತಿ ಮೀರಿ ತೆಗಿತಾ ಇದ್ದಾರೆ. ಆದರೆ ಅವರು 20 ಅಡಿ ಡೀಪ್ ಹೋದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ರೈತರಿಗೆ ಮಣ್ಣು ಸಿಗಲ್ಲ ಅಲ್ಲಿ. ಇವಾಗ ನೀವೇ ರೈತರ ಮಕ್ಕಳು, ನಾವು ರೈತರ ಮಕ್ಕಳು. ನಾಳೆ ಬೆಳಗ್ಗೆ ನಿಮ್ಗೆ ಒಂದು 10 ಟ್ರಾಕ್ಟರ್ ಮಣ್ಣು ಬೇಕಾದ್ರೆ ಎಲ್ಲಿ ಸಿಗುತ್ತೆ ಸರ್?
ಅಂದರೆ ನೀವು ತೆಗಿಲೇಬಾರ್ದು ಅಂತ ನಿಮ್ಮ ಬೇಡಿಕೆ.
ಹೌದೌದು, ಕೆರೆ ಉಳಿಸಿ ಅಂತ ನಾವು ರೈತರ ಹೋರಾಟ ಮಾಡ್ತಾ ಇದೀವಿ ಸರ್. ಸರ್ಕಾರಿ ಕೊಳವೆ ಬಾವಿ 3 ಇದಾವೆ, ಮತ್ತೆ ಎರಡು ಟ್ರಾನ್ಸ್ಫಾರ್ಮ್ ಇದಾವೆ. ಎರಡು ಟ್ರಾನ್ಸ್ಫಾರ್ಮ್, ಸುಮಾರು ಕರೆಂಟ್ ಪೋಲ್ 20ರಿಂದ 25 ಕರೆಂಟ್ ಪೋಲ್ ಇದಾವೆ. ಹಾಂ, 3 ಇದಾವೆ ಟ್ರಾನ್ಸ್ಫಾರ್ಮ್ಗಳು. ಇಷ್ಟೆಲ್ಲ ಅವ್ರ ಮಣ್ಣು 20 ಅಡಿ ಮಣ್ಣು ತೆಗೆದ್ರೆ ಮುಂದಿನ ದಿವಸದಲ್ಲಿ ಕೆರೆ ತುಂಬಿಕೊಂಡಾಗ ಆ ಮಣ್ಣೆಲ್ಲ ಲೂಸ್ ಆಗಿಬಿಟ್ರೆ ಮರಗಳೆಲ್ಲ ಬಿದ್ದೋಗ್ತವೆ, ಕರೆಂಟ್ ಪೋಲೆಲ್ಲ ಬಿದ್ದೋಗ್ತವೆ, ಬೋರ್ವೆಲ್ಗೆ ಹಾನಿ ಆಗುತ್ತೆ. ಸರ್ಕಾರಿ ಕೊಳವೆ.